ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಕುಮಾರಸ್ವಾಮಿ ಅವರು ಕೂಡ ನನಗೊಂದು ರೀತಿಯಲ್ಲಿ ಹಸಿರು ನಿಶಾನೆಯನ್ನ ತೋರಿಸಿದ್ದಾರೆ, ತಾವು ಹೋಗಿ ಕೆಲಸ ಪ್ರಾರಂಭ ಮಾಡಿ ಅನ್ನೋ ಮಾತನ್ನ ಹೇಳಿ. ಹಾಗಾಗಿ ನಾನೀಗಾಗಲೇ ಇವತ್ತು ದೇವಮೂಲೆಯಲ್ಲಿ ಚೇಳೂರು ತಾಲೂಕಿನ ಚಾಕ್ವೇಲೂರಿಂದ ಪ್ರಾರಂಭ ಮಾಡಿದೆ. ನೀವೆಲ್ಲ ಕೂಡ ನಿಮಗೆ ಗೊತ್ತಿದೆ, ಸುಧಾಕರ್ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರ್.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಕಳೆದ ಬಾರಿ ಭಾರತೀಯ ಜನತಾ ಪಾರ್ಟಿಯ ಎಂ ಪಿ ಆಗಿ ಗೆದ್ದಿರ್ತಕ್ಕಂಥದ್ದು. ಸೊ ನಮ್ಮದು ಕೂಡ ಒತ್ತಾಯ ಇರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರ ಭಾರತೀಯ ಜನತಾ ಪಾರ್ಟಿಯ ಎಂ ಪಿನೇ ಆಗಬೇಕು ಅಂತಕ್ಕಂಥದ್ದು ನಮ್ಮ ಹಿರಿಯರ ಹತ್ರ ನಾವು ಒತ್ತಾಯವನ್ನು ಕೂಡ ಮಾಡಿದ್ದೀವಿ. ಆದರೆ ತಾವು ಹೇಳಿದಾಗೆ ನಿನ್ನೆ ಸನ್ಮಾನ್ಯ ಸುಧಾಕರ್ ಅವರು ಬಾಗೇಪಲ್ಲಿಯಲ್ಲಿ ಜೆ ಡಿ ಎಸ್ನ ವರಿಷ್ಠರಾದಂಥ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ನಾನೇ ಅಭ್ಯರ್ಥಿ ಅಂತೇಳಿ. ಬಹುಶಃ ಅವ್ರನ್ನ ಜೆ ಡಿ ಎಸ್ನ ಅಭ್ಯರ್ಥಿಯಾಗಿ ಏನೋ ಇರಬೇಕು. ಯಾಕಂದರೆ ಅವರು ನಮ್ಮ ಅಭ್ಯರ್ಥಿ ಆಗಿದ್ದರೆ ಸನ್ಮಾನ್ಯ ಯಡಿಯೂರಪ್ಪ ಅವರು, ಇಲ್ಲ ರಾಜ್ಯಾಧ್ಯಕ್ಷರಾದಂಥ ನಮ್ಮ ವಿಜಯೇಂದ್ರ ಅವರು, ಇಲ್ಲ ಅಂತಂದರೆ ಅಮಿತ್ ಶಾ ಅವರು, ನಡ್ಡಾ ಅವರ ಹೆಸರು ಹೇಳಬೇಕಾಗಿತ್ತು. ಬಹುಶಃ ಅವರು ಜೆ ಡಿ ಎಸ್ಸಿಂದ ಆಕಾಂಕ್ಷಿ ಆಗಿರ್ಬೋದು ಅಂತ ನನ್ನ ಭಾವನೆ. ಯಾಕೆಂದರೆ ಅಲ್ಲಿ ನೋಡಿದಾಗ ಹಂಗೆ ಕಾಣಿಸ್ತಾ ಐತೆ. ಅದರಲ್ಲಿ ಅವರು ಜೆ ಡಿ ಎಸ್ಸಿಂದ ನಿಂತ್ಕೊಂಡ್ರೆ ನಮ್ಮದೇನು ತಕರಾರಿಲ್ಲ, ಆದರೆ ನಾವು ಬಿ ಜೆ ಪಿ ಕೊಡಬೇಕು ಅಂತಕ್ಕಂಥದ್ದು ನಮ್ಮದು ಒತ್ತಾಯ ಇದೆ. ನಾವು ಇವತ್ತು ಕೂಡ ನನ್ನ ಮಗ ಅಲೋಕ್ರವರನ್ನು ಭಾರತೀಯ ಜನತಾ ಪಾರ್ಟಿಯ ಬಿ ಜೆ ಪಿಯ ಆಕಾಂಕ್ಷಿ ಅಂತ ಎಲ್ಲೇ ಹೇಳಿದ್ವಿ ಹೊರತು ನಾವು ಇಲ್ಲಿವರೆಗೂ ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ. ಇಡೀ ದೇಶದಲ್ಲಿ ಯಾರಿಗೂ ಕೂಡ ನೀವೇ ಅಭ್ಯರ್ಥಿ ಅಂತಕ್ಕಂಥದ್ದನ್ನು ಕೂಡ ಎಲ್ಲೂ ಘೋಷಣೆ ಆಗಿಲ್ಲ. ಸೊ ಈ ಥರ ಏಕಪಕ್ಷೀಯವಾಗಿ ಅವ್ರು ತೀರ್ಮಾನ ಮಾಡ್ಕೊಂಡೋದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡೋಕ್ಕೆ ಹೇಳಿದ್ದೀವಿ. ಈಗ ಅವ್ರು ಹೇಳಿದ ಪ್ರಕಾರ ಅವರಿಬ್ಬರು ಆಶೀರ್ವಾದ ಮಾಡಿರೋದ್ರಿಂದ ಬಹುಶಃ ಜೆ ಡಿ ಎಸ್ಸಿಂದ ನಿಂತ್ಕೊಬೋದು ಅಂತಕ್ಕಂಥದ್ದು ಕಾಣ್ತದೆ. ಭಗವಂತ ಒಳ್ಳೇದು. ಸರಿ, ಎಂ ಪಿ ಎಲೆಕ್ಷನಲ್ಲೂ ಕೂಡ ಇಲ್ಲಿ ಜೆ ಡಿ ಎಸ್ ಮೂರನೇ ಪ್ಲೇಸು. ಇಲ್ಲ, ವಾಸ್ತವನ ಮಾತಾಡ್ತಾ ಇದ್ದೀನಿ. ಕಳೆದ ಎರಡನೇ ಎಲೆಕ್ಷನಲ್ಲಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ನಿಂತಾಗ ಕೂಡ ಆಗಲೂ ಮೂರನೇ ಪ್ಲೇಸಲ್ಲೇ ಇದ್ದಿರ್ತಕ್ಕಂಥದ್ದು. ಇದು ಭಾರತೀಯ ಜನತಾ ಪಾರ್ಟಿಯ ಒಂದು ಇದು ಮತ್ತು ಬ ಜೆ ಡಿ ಎಸ್ ಅಲಯನ್ಸ್ ಆಗಿರೋದ್ರಿಂದ ಅವರ ಸಹಕಾರದೊಂದಿಗೆ ಭಾರತೀಯ ಜನತಾ ಪಾರ್ಟಿ ಗೆಲ್ತಕ್ಕಂಥ ಅವಕಾಶ ಇರ್ತಕ್ಕಂಥದ್ದು. ಇಬ್ಬರು ಶಾಸಕರಿದ್ದೀವಿ ನಾವು, ಯಲಹಂಕ ಮತ್ತು ದೊಡ್ಡಬಳ್ಳಾಪುರ. ಈ ಸರಿ ಎಲ್ಲೂ ಕೂಡ ಜೆ ಡಿ ಎಸ್ ಶಾಸಕರು ಕೂಡ ಇಲ್ಲ. ಐದು ಜನ ಕಾಂಗ್ರೆಸ್ಸು, ಒಂದು ಇಂಡಿಪೆಂಡೆಂಟ್ ಇರೋದ್ರಿಂದ ಸೊ ಸಹಜವಾಗಿ ಇಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅನ್ನಿಸ್ತದೆ. ನನ್ನ ಒಂದು ಇದು ನಾವೆಲ್ಲ ಈಗ ಇತ್ತೀಚಿನ ದಿನಗಳಲ್ಲಿ ಓಡಾಡಿದಾಗ ಸ್ವಲ್ಪ ನಾವು ಶ್ರಮ ಪಡಬೇಕಾಗ್ತದೆ. ಆದರೆ ನಮ್ಮ ಒತ್ತಾಯ ಇರ್ತಕ್ಕಂಥದ್ದು, ನೆನ್ನೆ ನಾವು ಕೋರ್ ಕಮಿಟಿಯಲ್ಲೂ ಕೂಡ ಅಂದ್ಕೊಂಡಿರ್ತಕ್ಕಂಥದ್ದು, ನಮ್ಮ ಬಿ ಜೆ ಪಿಗೆ ಈ ಸ್ಥಾನವನ್ನು ನಾವು ತಗೊಬೇಕು ಅಂತೇಳಿ. ನಮ್ಗೆ ಆಶ್ಚರ್ಯ ಆಗ್ತಕ್ಕಂಥದ್ದು ಏನಂದರೆ ಸುಧಾಕರ್ ಅವರು ಬಿ ಜೆ ಪಿಯಲ್ಲೇ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ನಿನ್ನೆ ಅವರ ಸ್ಟೇಟ್ಮೆಂಟ್ ನೋಡಿದ್ದಾದಮೇಲೆ ಬಹುಶಃ ಎಲ್ಲನ ಮೇಲ್ಮಟ್ಟದಲ್ಲಿ ಮಾತುಕತೆಯಾಗಿ ಅವರು ಜೆ ಡಿ ಎಸ್ಗೆ ಏನಾದರೂ ಇಲ್ಲಿ ಚಿಕ್ಕಬಳ್ಳಾಪುರ ಕೊಟ್ಟರೆ ಅವರ ಅಭ್ಯರ್ಥಿ ಅನ್ನೋ ಭಾವನೆ ಬರ್ತಾಯಿತ್ತು ನನಗೆ. ನನಗೆ ಸರಿಯಾಗಿ ಏನು ಗೊತ್ತಿಲ್ಲ ಅದ್ರದ್ದು. ಆದರೆ ಇದು ಕುಮಾರಸ್ವಾಮಿ ಅವರು ಎಲ್ಲೂ ಹೇಳಿಲ್ಲ ನಾನು ಚಿಕ್ಕಬಳ್ಳಾಪುರ ನಿಲ್ತೀನಿ ಅಂತೇಳಿ. ಯಾರೋ ಕೆಲವು ಕಾರ್ಯಕರ್ತರು ಮಾತಾಡ್ತಾ ಇರ್ತಕ್ಕಂಥದ್ದು. ಅಂತಿಮವಾಗಿ ನಾವು ನಮ್ಮ ರಾಷ್ಟ್ರೀಯ
ಕರ್ನಾಟಕದಲ್ಲಿ ನಮ್ಗೆ ಮೈತ್ರಿ ಆಗಿದೆ ಜೆ ಡಿ ಎಸ್ನವರು.
ಹಾಗೆ ಅಂತೇಳಿ ಎಲ್ಲ ಕಡೆ ಮಾತನಾಡಿದ್ದೀನಿ. ಒಂದೇ ಒಂದು ಕಡೆ ನಮ್ಮ ಬೆಂಬಲಿಗರು, ನಮ್ಮ ಹಿತೈಷಿಗಳು ಭಾಳ ಒತ್ತಾಯ ಮಾಡ್ತಾಯಿದ್ರು, ಸರ್ ನೀವೇ ಬರಬೇಕು, ನೀವೇ ನಿಂತ್ಕೋಬೇಕು ಅಂತೇಳಿ. ನಾನು ವೈಯಕ್ತಿಕವಾಗಿ ಅವರಿಗೆ ಹೇಳಿದ್ದೀನಿ, ಆಯ್ತಪ್ಪ ಮಾಡೋಣ, ಎಲ್ಲ ಪೂರಕವಾಗಿದೆ ವಾತಾವರಣ ಅಂತ ಹೇಳಿದ್ದೇನೆ. ಬಿಟ್ಟರೆ ನಾನೇನು ಮಾಧ್ಯಮಕ್ಕೆ ಕೇಳಿಲ್ಲ, ಏನಿಲ್ಲ. ಖಾಸಗಿಯಾಗಿ ಕೆಲವರು ಹಿಂಬಾಲಕರು ಇರ್ತಾರಲ್ಲ, ಅವ್ರಿಗೇನೋ ಒಂದು ಸಮಾಧಾನ ಮಾಡಬೇಕಲ್ಲ, ಅದನ್ನೇನು ಭಾಳ ಸೀರಿಯಸ್ ಆಗಿ ತಗೋಬೇಕಿಲ್ಲ. ಯಾರಿದ್ರೂ ಕೂಡ ನಮ್ಮ ಮೈತ್ರಿ ಏನಿರ್ತದೆ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಜೆ ಡಿ ಎಸ್ನ ಉನ್ನತ ಮಟ್ಟದ ನಾಯಕರು ಏನು ತೀರ್ಮಾನ ತಗೊಂಡು ಯಾರು ಅಭ್ಯರ್ಥಿ ಅಂತಂದರೆ ಅವ್ರಿಗೆ ಕೆಲಸ ಮಾಡೋದಷ್ಟೇ ನಮ್ಮ ಕರ್ತವ್ಯ. ಅವರೇನು ತಪ್ಪಾಗಿ ತಿಳ್ಕೊಳೋದು ಬೇಕಾಗಿಲ್ಲ. ನಾನೇನು ಯಾವುದೂ ತಪ್ಪಾಗಿ ಹೇಳುವಂಥ ಅವಶ್ಯಕತೆಯೂ ಇಲ್ಲ ನನಗೆ. ಇವತ್ತು ನಮ್ಮ ಕ್ಷೇತ್ರದ ಮತದಾರರು ಕೈ ಹಿಡಿದಿದ್ರೆ ನಾನೇನು ಲೋಕಸಭೆಗೆ ಪ್ರಯತ್ನ ಕೂಡ ಮಾಡ್ತಾ ಇರಲಿಲ್ಲ. ಎಲ್ಲ ಹಿತೈಷಿಗಳು ನಾಲ್ಕೂವರೆ ವರ್ಷ ತಾವು ಬಿ ಜೆ ಪಿಗೆ ಹೋಗಿದ್ದರಿಂದ ಸೋಲಾಗಿದೆ ನಿಮಗೆ. ನೀವು ಕಾಂಗ್ರೆಸ್ನಲ್ಲೇ ಇದ್ದಿದ್ರೆ ನೀವು ಜೀವನ ಪರ್ಯಂತ ಇಲ್ಲಿ ಶಾಸಕರಾಗಿರ್ತಾ ಇದ್ರಿ. ನೀವು ಯಾರನ್ನೋ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಹೋಗಿ ನಿಮ್ಗೆ ಅನಾಹುತ ಆಗಿದೆ. ಇವತ್ತು ನೀವು ನಿಂತ್ಕೊಳ್ಳೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನಾಗಲಿ, ಎಮ್ ಟಿ ಬಿ ನಾಗರಾಜ್ರವರಾಗಲಿ, ನೋಡಿ ಎಮ್ ಟಿ ಬಿ ನಾಗರಾಜ್ರವರು ಎರಡು ಚುನಾವಣೆ ಸೋತರು, ಅವರು ಕೂಡ ಒಬ್ಬ ಮಂತ್ರಿ ಇದ್ದರು. ಹಾಗಾಗಿ ಅನೇಕ ವಿಷಯಗಳಿದೆ, ನಾನು ಬಹಿರಂಗ ಚರ್ಚೆ ಮಾಡಲಿಕ್ಕೆ ನಾನು ಹೋಗೋದಿಲ್ಲ. ಆದರೆ ನಾವು ಭಾಳ ಪೂರಕವಾಗಿದ್ದೀವಿ. ಪಕ್ಷ ಯಾರು ತೀರ್ಮಾನ ತೆಗೆದುಕೊಂಡ್ರು ಕೂಡ, ಇವತ್ತು ನಮ್ಮ ಪಕ್ಷದಲ್ಲಿ ವಿಶ್ವನಾಥ್ ಅವ್ರ ಮಗನಿಗೆ ಕೊಡ್ತಾರ, ಕೊಡಲಿ. ನಾನೇ ಮುಂದಾಳತ್ವ ತಗೊಂಡು ಎರಡು ಮೂರು ತಾಲೂಕಲ್ಲಿ ಓಡಾಡ್ತೀನಿ. ನಮ್ಗೆ ಆ ಥರ ಏನಿಲ್ಲ. ಬಂದ ಮೇಲೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರಿ. ಟಿಕೆಟ್ಗೋಸ್ಕರ ನಾನು ಬಿರಿಯಾನಿ ಹಾಕ್ಸುವಂಥದ್ದು ಅಥವಾ ಅವರಿಗೆ ಪ್ರವಾಸ ಮಾಡಿಸುವಂಥ ಅಗತ್ಯ ನನಗಿಲ್ಲ. ಜನಸಾಮಾನ್ಯರ ಕೆಲಸ ಎರಡೂ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ. ಟಿಕೆಟ್ಗೋಸ್ಕರ ನಾನು ಲಾಬಿ ಮಾಡಲ್ಲ. I will not lobby.
Sir, ದೇವಮೂಲೆಯಿಂದ ಚುನಾವಣಾ ಪ್ರಚಾರ ಆರಂಭ ಮಾಡ್ತೀವಿ ಅಂತ ಹೇಳಿ.
ಹೋಗೋದು ಇನ್ನೊಬ್ಬರನ್ನ. ಆದರೆ ನಮ್ಮ ಉನ್ನತ ಮಟ್ಟದ ನಾಯಕರುಗಳನ್ನು ನಾನು ಇಂಥ ಕೆಲಸ ಮಾಡಿದ್ದೀನಿ, ಇಂಥ ಒಂದು ಅವಕಾಶ ಇದೆ. ಇವತ್ತು ಐದಾರು ಕ್ಷೇತ್ರಗಳಲ್ಲಿ ನಮ್ಮ ಸಮುದಾಯ ಕೂಡ ಇದೆ, ಅಲ್ಲಿ ಕೂಡ ಸಮುದಾಯಕ್ಕೂ ಕೂಡ ನ್ಯಾಯ ಸಿಗಬೇಕಲ್ಲ. ಹಾಗಾಗಿ ನಾನು ಯಾವ ರೀತಿ ಹೇಳಬೇಕು ನಮ್ಮ ಮುಖಂಡರುಗಳಿಗೆ ಹೇಳಿ ಬಂದಿದ್ದೀನಿ. ಆದರೆ ಸ್ಥಳೀಯ ಮಟ್ಟದಲ್ಲಿ ಹೋಗಿ ನೀವು ನನಗೆ ಬೆಂಬಲ ಕೊಡಿ, ಅವ್ರನ್ನ ಎಲ್ಲೋ ಕರ್ಕೊಂಡು ಹೋಗೋದು, ಎಲ್ಲೋ ಊಟ ಹಾಕ್ಸೋದು, ಇಂಥವು ಮಾಡಿ ಟಿಕೆಟ್ ಪಡೆಯೋದಕ್ಕೆ ನಾನು ಹೋಗೋದಿಲ್ಲ. ನಾನು ಭಾಳ ಯಾರು ಕೊಡಲಿ, ಕಟ್ಟ ಕಡೆ ಒಬ್ಬ ಪ ಒಬ್ಬ ನಮ್ಮ ಕಾರ್ಯಕರ್ತನ ಕೊಡಲಿ, ಅವ್ರಿಗೋಸ್ಕರ ನಾನು ಓಡಾಡ್ತೀನಿ. ಈ ಜಿಲ್ಲೆ ಜವಾಬ್ದಾರಿ ನಾನೇ ತಗೊಳ್ತೀನಿ. ಈಗ ಅವ್ರ ಮಗನಿಗೆ ಕೊಟ್ಟರೆ ಈ ಜಿಲ್ಲೆ ಮೂರು ಮೂರು ಕ್ಷೇತ್ರ ಏನಿದೆ ನಾನೇ ಜವಾಬ್ದಾರಿ ತಗೊಳ್ತೀನಿ. ಎಲ್ಲ ರೀತಿಯಲ್ಲೂ ನಾನೇ ಪ್ರಯತ್ನ ಮಾಡ್ತೀನಿ, ಪ್ರಚಾರ ಮಾಡ್ತೀನಿ, ಅವ್ರಿಗೆ ಹೆಚ್ಚಿನ ಮತಗಳು ಬರೋ ರೀತಿಯಲ್ಲಿ ಪ್ರಾಮಾಣಿಕ ಕೆಲಸ ಮಾಡ್ತೀನಿ. ನಾನು ಹೇಳಿದ್ನಲ್ರಿ, ಖಾಸಗಿಯಾಗಿ ಮಾತನಾಡುವಂಥದ್ದಕ್ಕೂ ಬಹಿರಂಗವಾಗಿ ಮಾತನಾಡೋದಕ್ಕೂ ಸಂಬಂಧ ಇಲ್ಲ. ಈಗ ನಮ್ಮ ಕಾರ್ಯಕರ್ತರ ಜೊತೆ ಅವ್ರನ್ನ ಅವ್ರ ಹುಮ್ಮಸ್ಸು ಹೆಚ್ಚು ಮಾಡಬೇಕು, ಅವ್ರ ಹುಮ್ಮಸ್ಸನ್ನ ಕುಗ್ಸೋಕ್ಕಾಗಲ್ವಲ್ಲ. ಹಲವಾರು ವಿಷಯಗಳನ್ನು ನಾಯಕರುಗಳು ಅವರು ಖಾಸಗಿಯಾಗಿ ಅವ್ರವ್ರ ಹಿಂಬಾಲಕರ ಜೊತೆ ಮಾತನಾಡ್ತಾರೆ, ಅವ್ರ ಹಿತೈಷಿಗಳ ಜೊತೆ.